ನೋಡ್ರಿ ಬೈ, ತಾಜ್ ಮಹಲ್ ಎಕ್ದಮ್ ಮಸ್ತ್ ಕಾಣಕತ್ತದ, ಫುಲ್ ಮಸ್ತ್ ಕಾಣಕತ್ತದ. ನೋಡ್ರಿ ಇವಾಗ ಸೂರ್ಯ ಇದಕ್ಕೆ ಬೀಳಕತ್ತದ, ಸೀದಾ ಫೇಸ್ ಕೊಡಕತ್ತದ ಬಿಸಿಲು. ಈ ಕಡೆ ಜಬರ್ದಸ್ತ್ ಕಾಣಕತ್ತದ. ಎಷ್ಟು ಎಷ್ಟು ಹಸಿರು ಹಸಿರು ಕಾಣಕತ್ತದ ನೋಡ್ರಿ ಬೈ, ಎಲ್ಲ ಮಸ್ತ್ ಕಾಣಕತ್ತದ ಬೈ. ತಾಜ್ ಮಹಲ್ ಈಗ ಫುಲ್ ವೈಟ್ ಕಾಣಕತ್ತದ, ಜಬರ್ದಸ್ತ್ ಕಾಣಕತ್ತದ. ಏಕ್ ನಂಬರ್, ಏಕ್ ನಂಬರ್, ಫುಲ್ ಮಸ್ತ್ ಕಾಣಕತ್ತದ. ಕಲ್ಲು ಹೆಂಗ ಮಾಡ್ಯಾನ ಹೆಂಗಿಲ್ಲ ಅದೇ ಗೊತ್ತಾಗಲ್ಲ. ಅದು ಒಳಗ ಸಮಾಧಿ ಸತ್ತಾರ. ಜೈ ಶ್ರೀರಾಮ್ ಹೊಸ boys, welcome back to the my new vlog. ಇವಾಗ ನಾವಿರೋದು ಗ್ವಾಲಿಯರಿನ ಪಾರಾಗಿಲ್ಲ ಬೈ, ಗ್ವಾಲಿಯರ್ ಬೈಪಾಸ್ ಅದ, ಅದು ಬಿ ನಲ್ವತ್ತು ಕಿಲೋಮೀಟ್ರ್ ಅದ. ಬೆಳಗ್ಗೆ ನಾವು ಐದುವರೆಗೆ ಬಿಟ್ಟಿದ್ದೀವಿ ಅದ. ಹೈವೇ ಮ್ಯಾಲೆ ಇದ್ದೀವಿ, ಆ ಕಡೆ ಹೈವೇ ಹತ್ತದ. ರಾಜಸ್ಥಾನ ಇಲ್ಲಿಂದ ಅರವತ್ತು ಎಪ್ಪತ್ತು ಕಿಲೋಮೀಟ್ರ್ ಆದಂತ ರಾಜಸ್ಥಾನ ಇವತ್ತು ಮುಟ್ತೀವಿ. ರಾಜಸ್ಥಾನ ಇವತ್ತು ಮುಟ್ತೀವಿ, ಮತ್ತೆ ಇವತ್ತು ರಾಜಸ್ಥಾನಿಂದ ಹೊರಗೆ ಹೋಗ್ತೀವಿ ಬೈ. ಯಾಕಂದ್ರೆ ರಾಜಸ್ಥಾನ ಬಾರ್ಡ್ರ್ ಒಂದು ಹತ್ತು ಇಪ್ಪತ್ತು ಕಿಲೋಮೀಟ್ರ್ ಉದ್ದ ಅಷ್ಟೇ ಅದಂತ. ಆದಷ್ಟು ಪಾರಾಗಮ್ ಜಲ್ದಿ ಗೊತ್ತಾ. ಆದಷ್ಟು Agra ಸನಿ ಆದಂತ Agra ಟ್ರೈ ಮಾಡೋದು ನಾವು ಮುಟ್ಟೋದು. ಆಗ್ರಾಗೆ ಮುಟ್ಟಿದ್ವಿ ಅಂತ ತಾಜ್ ಮಹಲ್ ಅವೆಲ್ಲ ನೋಡಮ್ ಬೈ. ಯಾಕೆ ಜೀವನದಾಗ ನೋಡ್ಬೇಕೆಲ್ಲ ಏನದ ಇಲ್ಲಿ ಎಲ್ಲ ನೋಡ್ಕೊಂತ ಬೈ ನಾವು ಬಿ. ನಾನು ತಾಜ್ ಮಹಲ್ ನೋಡಿಲ್ಲ, ಇವತ್ತು ನೋಡ್ತೀನಿ. ಇವತ್ತಲ್ಲ, ಇವತ್ತಿಲ್ಲ ನಾಳೆ ತನಕ ನೋಡ್ತೀನಿ ಬೈ. ಇವಾಗ ಒಂದು ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟ್ರ್ ಬಂದೀವಿ ಬೈ. ನೀರು ಫುಲ್ ಅಡ್ಗೆ ಹಾಕತ್ತ, ನೀರು ಮೊದಲು ತೊಗೊಂಡಿವಿ ಸಣ್ಣಗ. ನೀರು ಕುಡಿಯೋದು ನೀರು ಅಡಿಗೆ ಜಗ್ಗಿ ಆಗ್ಯದ ನನಗಂತಂದ್ರೆ. ಜರ್ಗಿನ ಹಾಕೊಂಡಿದ್ದೆ ಪೂರಾ ನೀರೆಲ್ಲ ಬೆವ್ರು ಬೆವ್ರು ಹಾಕದಿದ್ದೆ, ಅದಕ್ಕೆ ತೆಗ್ದು ಬಿಟ್ಟೆ. ಇನ್ನೊಂದು ಸ್ವಲ್ಪ ಹೊತ್ತು ರಾಜಸ್ಥಾನ ರಾಜಸ್ಥಾನ ಒಳಗೆ ಹೋಗಿ ಇವತ್ತು ರಾಜಸ್ಥಾನಿಂದ ಹೊರಗೆ ಬಂದ್ಬಿಡ್ತೀವಿ ಬೈ. ಹೈವೇ ಮೇಲೆ ಇದ್ದೀವಿ ನಾವಿನ್ನ. ನೀರು ಕುಡಿಯಂಬ ಬೈ, ನೀರು ಕುಡ್ದೆ. ಕಡೆ ಜನಕ್ಕ ಎಂ ಪಿ ಒಳಗಿದ್ದವ್ರಿಗೆ ಗಾಡಿ ನಡ್ಸೋಕೆ ಬರಲ್ಲ ಬೈ. ಎಕಡೆ ಹೋಗ್ತಾರೆ ಎಕಡೆ ಗೊತ್ತಾಗಲ್ಲ, ಅವರ ನೋಡೆಲ್ಲ ಇಂಡಿಕೇಟರ್ ಆಗಲ್ಲ, ಏನ್ ಬೇಕಲ್ಲ. ಒಂಥರ ವಿಚಿತ್ರ ಪ್ರಾಣಿಗಳು ಈ ಕಡೆ ಎಲ್ಲ. ಹೈವೇ ಮೇಲೆ ಅವ್ರು ನೋಡ್ರಿ ಹೆಂಗ್ ನೋಡ್ದ ಗಾಡಿ ಹೆಂಗ್ ನೋಡಕತ್ತ ಎಲ್ಲಿ ಹೊಂಟ ಅಂತ. ಈ ಹೈವೇ ಭಾಳ ಡೇಂಜರ್ ಅಂತ ಬೈ. ಒಬ್ಬ ಬರ್ತಿದ್ದ ಎಷ್ಟು ಹೋದ ಹೆಂಗ್ ಬಿ ಸೈಡಿಗೆ ಹೊಂಟಿವಲ್ಲ. ಆ ಬ್ರಿಡ್ಜ್ ಕೂಡ ಪಾರ್ ಆಗ್ಬೇಕು ನಾವು. ಆ ಬ್ರಿಡ್ಜ್ ಕ್ರಾಸ್ ಆಯ್ತಂದ್ರೆ ಅಲ್ಲಿ ಏನೋ ನಾಷ್ಟ ಮಾಡೋ ಬೈ. ಅಷ್ಟು ಭಾಳ ಆಗ್ಯದ ನನಗಂತಂದ್ರೆ. ಏನೋ ನಾಷ್ಟ ಮಾಡೋ ಜಗ್ಗಿ ಹಸ್ವಾಗ್ಯದ. ಇದು ಟೋಲ್ ಗೇಟ್ ಬಂದದ. ಟೋಲ್ ಗೇಟ್ ಇದು ಲಾಸ್ಟ್ ಎಂ ಪಿ ಟೋಲ್ gate ಇದೇ ಇರ್ಬೇಕಂತ ಅನಿಸ್ತದ. ಆ ಕಡೆ ನಿಂತ ರಾಜಸ್ಥಾನ ಬೈ, ರಾಜಸ್ಥಾನ ಗೊತ್ತಿದೀವಿ ಇಲ್ಲಿ ನೋಡ್ರಿ. ಟೋಲ್ ಗೇಟ್ ಅಲ್ಲಿ ಹಿಂಗ ಪೂರ ಒಂಥರ ವಿಚಿತ್ರ ವಿಚಿತ್ರ ಟೋಲ್ ಗೇಟ್ ಅಂತಾರೆ ಏನ್ ಇದಕ್ಕೆ? ಟೋಲ್ ಗೇಟ್ ಹೆಂಗಿರ್ಬೇಕು, ಜಬರ್ದಸ್ತ್ ಇರ್ಬೇಕು ನೋಡಿ. ತೆಗ್ಗು ಪಿಗ್ಗು ಇದೆ ಟೋಲ್. ಇವರು ಹರಿದ್ವಾರ್ನಿಂದ ರಾಜಸ್ಥಾನ್ ತನಕ ಓಡ್ಕೊಂಡ್ ಹೋಗಕತ್ತಾರ ಸ್ಕೂಟಿ ಮೇಲೆ, ಬೈಕ್ ಮೇಲೆ. ಟೋಟಲ್ ಎಷ್ಟೋ ಕಿಲೋಮೀಟರ್ ಹೊಂಟ್ರ ಬೈ ಅವರು. ಕಾವಡಿ ಹತ್ರ ಅದು ನೀರು ಶಿವನ್ ಮೇಲೆ ಇರ್ಸೋ ಸಲಕ್ ಹೋಗಕತ್ತಾರ ಇಲ್ಲಿ. ಅವ್ರು ಬಿಟ್ಟು ಮೂರೇ ನಾಲ್ಕು ದಿನ ಆಯ್ತು ಬೈ ಇವಾಗ. ಸೊ ಸೈಕಲ್ ಹೊಡೆದಿವಿ ಬೈ, ಇಲ್ಲಿ ಬಂದು ನಿಂತೀವಿ ಹೈವೇ ಮೇಲೆ. ರಾಜಸ್ಥಾನ್ ಇನ್ನೊಂದು ಸ್ವಲ್ಪ ದೂರ ಇಲ್ಲಿ ನೋಡ್ರಿ, ಮ್ಯಾಪ್ ತೋರಿಸ್ತೀನಿ ನಿಮ್ಗೆ. ಕಾಣ ರಾಜಸ್ಥಾನ್ ಬಾರ್ಡ್ರ್ ಬೈ ಇದೆ. ಇನ್ನೊಂದು ಸ್ವಲ್ಪ ಹೊತ್ತು ನಾಷ್ಟಾ ಪಾರ್ಸಲ್ ಮಾಡ್ಸಿದ್ದೀನಿ, ನಾಷ್ಟಾ ತಿನ್ನಂಬ ಹಸು ಭಾಳ ಅದ. ನಾಷ್ಟಾ ಮಾಡಿ ಹೋಗ್ಬಿಡಮ್. ಇದೇ ರೈಸ್ ಬೈ, ರೈಸ್ ತಿಂದು ಸೈಕಲ್ ತಂದು ಹೋಗ್ಬಿಡು. ಹೈವೇ ಮೇಲೆ ಇದ್ದೀವಿ, ನಾಷ್ಟ ಮಾಡಕತ್ತೀವಿ. ನಾಷ್ಟ ಮಾಡಿದ್ದೀವಿ, ಹೋಗ್ತೀವಿ ಇವಾಗ ಸೈಕಲ್ ಮೇಲೆ ಇದ್ದೀವಿ. ಇನ್ನೊಂದು ಸ್ವಲ್ಪ ಹೊತ್ತು ರಾಜಸ್ಥಾನ್ ಬಾರ್ಡರ್. ನಾವು ಎಂ ಪಿ ರಾಜಸ್ಥಾನ್ ನಡ್ಬರ್ಕಿದ್ದೀವಿ. ಇವೆಲ್ಲ ಅಂಗಡಿಗಳು ಅವಲ್ಲ ಕಾಣ್ತಲ್ಲ ಎಲ್ಲ ಸಲಿಂತಲ್ಲಿ. ನಾವು ಅಂಗಡಿಯಾಗ ಹೆಂಗ ತರಕಾರಿ ಮಾರ್ತೀವಿ ಹಂಗ ಇಲ್ಲಿ ಕಲಾಕನ್ ಮಾರಾಕತ್ತಾರ ನೋಡ್ರಿ. ಕಲಾಕನ್ ತಗೊಂಡಿವಿ ತಿನ್ನಂಬೈ. ಎಲ್ಲರೂ ಭಾಳ ಜನ ನಿಂತು ಎಲ್ಲ ನಿಂದಿರ್ಸಿ ನಿಂದಿರ್ಸಿ ತಗೊಂಡ್ ಹೊಂಟ್ರಿ ಇಲ್ಲೆಲ್ಲ. ಹಾ ತಿನ್ನ ತಿಂದು ನೋಡಿ ಹೆಂಗದ ಅಂತ ಹೇಳ್ತೀನಿ ನಿಮ್ಗೆಲ್ಲ. ಇಲ್ಲೆಲ್ಲ ಅವೇ ಬೈ ಕಾವಡೆ ಹತ್ರ ಓಡ್ಕೊಂಡ್ ಓಡ್ಕೊಂಡ್ ಕಾರ್ದಾಗ. ನಾವು ತಿಂದೀವಿ ಕಲಾಕನ್ ಮಸ್ತ್ ಇತ್ತು. ಇನ್ನೊಂದ್ ಸ್ವಲ್ಪ ಹೊತ್ತು ರಾಜಸ್ಥಾನ ಎಂಟ್ರ್ ಆತೀವಿ ಬೈ. ಅದ್ ಮುಂದಿಂದ ಗುಡ್ಡ ಕಾಣೋದೆಲ್ಲ ರಾಜಸ್ಥಾನ. ಇವಾಗ ಜಸ್ಟ್ ಬಂದ್ ರಾಜಸ್ಥಾನ್ ಒಳಗೆ ಎಂಟ್ರೆನ್ಸ್ ಆದಿವ. Welcome to Rajasthan. ನೋಡ್ರಿ ಎಲ್ಲಾಗ ಇದೇ ನದಿ ಅದ, ಇದು ಇಂದ ಎಂ ಪಿ, ಇದು ರಾಜಸ್ಥಾನ್. ಓ ರಾಜಸ್ಥಾನ್ ಇವಾಗ ಇವಾಗ ಹತ್ತಿದ್ವಿ ಮತ್ತೆ ಇವಾಗ ಖತಮ್ ಆತು. ಇನ್ನೊಂದು ಮೂವತ್ ನಲ್ವತ್ತು ಕಿಲೋಮೀಟರ್ ಅನಿಸಿದ್ವಿ ಅಂದ್ರೆ ಮತ್ತೆ M P U P start ಆಗ್ತದೆ ಬೈ. ಇದೇ ನದಿ ಫುಲ್ ಹರಿಯಕತ್ತದ ಈಗ, ಎಲ್ಲ ಮಣ ಕಾಣುತ್ತಲ್ಲ ಈಗ. ಹೋಗಮ್ ನಡ್ರಿ, ಜಾಸ್ತಿ ಹೊತ್ತು ನಿಂದ್ರದ್ ಬೇಡ ಬ್ರಿಡ್ಜ್ ಮೇಲೆ. ಈ ರಾಜಸ್ಥಾನ ಒಳಗ್ ಜಗ್ಗಿ ಬಿಸಿಲದ ಅಪ್ಪ. ಮಳೆಗಾಲದಾಗ ಬಿ ಇಲ್ಲಿ ಬಿಸಿಲು ನೋಡ್ರಿ ಹಂಗದ. ಸು ಸರ್ ಏನಕತ್ತೆ ಮೈ ನಡುವೆ ನಿಂತಿನ ಅದಕ್ಕೆ ಅಪ್ಪ ಎಷ್ಟು ಡೇಂಜರ್ ಬಿಸಿಲು. ಹೆಂಗಿರ್ತಾರೆ ಹೆಂಗಿಲ್ಲಪ್ಪ ಅಪ್ಪ. ಬ್ಯಾಸ್ಗೆಗ್ ಬಿಸಿಲು ಇದ್ದಂಗ ಆದ್ರೆ ಮಳೆಗಾಲದಾಗೆ ಓ ಫುಲ್ಲು ಬಿಸಿಲು. ಇವಾಗ ನಾವು ರಾಜಸ್ಥಾನ್ ಸಿಟಿ ಒಳಗಿದ್ದೀವಿ. ಬೈಪಾಸ್ ನಿಂತು ಬಂದ್ವಿ ಹೊರಗ. ನಮ್ ಕರ್ನಾಟಕದವ್ರು ಅಣ್ಣನವ್ರು ಸಿಕ್ಕಿದ್ರು, ರೈಡರ್ಸ್ ಇದ್ರು, ಹೋದ್ರು ಅವರು. ಅವ್ರ ಜೊತೆ ಸ್ವಲ್ಪ ಹೊತ್ತು ಮಾತಾಡಿದೆ. ಅವ್ರು ಬಿ ಬ್ಲಾಗರ್ ಇದ್ರು. ಅವ್ರಂದ್ರೆ ಕೇಳಿದ್ರು ಕರ್ನಾಟಕದಿಂದ ಎಲ್ಲಿ ಅಂತ. ನಾನಂದೆ ಯಾದಗಿರಿ ಡಿಸ್ಟಿಕ್ ಸೈದಾಪುರದಿಂದ ಕೇದಾರ್ನಾಥ್ ಸೈಕಲ್ ತೊಗೊಂಡು ಹೊಂಟದ ಅಂದೆ. ಹೌದೇನಂದ. ನಾವು ಬೈಕ್ ಮೇಲೆ ಆಗಲ್ಲ ಹೋಗ್ಕಂಡು ಸೈಕಲ್ ತೊಗೊಂಡು ಹೊಂಟದ. ಮಹಾದೇವ್ ಕರೆಯಾಕತ್ತ ಕೇದಾರ್ನಾಥ್ಗೆ ಅದ್ರ ಸೈಕಲ್ ಹೊಂಟಿನ ಅಂತಂದೆ ನಾನು.
ಇವಾಗ ಸೈಡಿಗೆ ನಿಂತಿದ್ವಿ, ಅಣ್ಣನವ್ರು ನಮ್ಗೆ ನೋಡಿದ್ರು, ಮತ್ತೆ ವಾಟರ್ ಬಾಟಲ್ ಮತ್ತೆ ಕೂಲ್ ಡ್ರಿಂಕ್ಸ್ ತಂದು ಕೊಟ್ರ. Thank you भाई लाने के लिए भाई, बहुत मदद कर रहे अपने को जाने वाले को।
भोलेनाथ की कृपा है सब।
<laughs> जय भोले शंकर की।
जय भोले शंकर की।
Thank you भाई।
Thank you भाई।
ನಡ್ರಿ ಇವಾಗ ಹೋಗಮ್ಮ, ಹೈವೇ ಮೇಲೆ ಇದ್ದೀವಿ ಇವತ್ತು. यहाँ से कितना बोले आप? M P U P border?
U P border यहाँ से दस किलोमीटर होगा बस।
ಇನ್ನೊಂದು ಹತ್ತು ಕಿಲೋಮೀಟರ್ ಯು ಪಿ ಬಾರ್ಡರ್ ಅಲ್ಲಿ ಇರ್ತೀವಿ ಸ್ವಲ್ಪ ಹೊತ್ತು. Agra ಮೂವತ್ತು ಕಿಲೋಮೀಟರ್ ಬೈ ಇಲ್ಲಿಂದ. ಹಾ, ಮೂವತ್ತು ಕಿಲೋಮೀಟರ್. ಫುಲ್ಲು ಬಿಸಿಲು, ರಾಜಸ್ಥಾನದಾಗ ಇಷ್ಟು ಬಿಸಿಲು ಇತ್ತದ ಯಪ್ಪ. M P, welcome to M P by ಎಲ್ಲರಿ. ಎಂ ಪಿ ಅಲ್ಲ, ಯು ಪಿ, ಎಂ ಪಿ ಅಂತ ನೋಡ್ರಿ ನಾವು. ಎಂ ಪಿ ಇವಾಗ ಪಾರದೀವಿ, ರಾಜಸ್ಥಾನ್ ಬಿ ಪಾ ಕ್ರಾಸ್ ಅದೀವಿ. U P, welcome to U P by ನಿಮ್ಮೆಲ್ಲರಿಗೆ. Toll gate ಇದೆ, ಫಸ್ಟ್ ಟೋಲ್ ಗೇಟು you ಪಿದು. ಆದಷ್ಟು ಜಲ್ದಿ ಹೋಗಂಬ ಆಗ್ರಕ್ಕೆ, ಇನ್ನೊಂದು ಮೂವತ್ತು ಕಿಲೋಮೀಟ್ರ್ ಅದ. ಬೆವರು ಫುಲ್ ಬರಕದ್ದ. ಭಾಳ ಜನ ಕಮೆಂಟ್ದಾಗ ಹೇಳಕತ್ತಿದ್ರು ಅಣ್ಣ ಬೆಳಗಿದ್ದಾವ ಕರ್ಗ ಅಂತ. ಏನಾಗಲ್ಲ, ಮತ್ತೆ ಬೆಳಗ್ಗೆ ಹಂಗೆ ಬೈ ಮನ್ಯಾಗ ಕುಂತು ಕುಂತು ಮತ್ತೆ ನಡ್ಕೊಂಬರೋರೆಲ್ಲ ಕಾವಡಿ ಹತ್ರ ನಿಮ್ಗೆಲ್ಲರಿಗೆ ಅನ್ನಲ್ಲ, ನದಿ ನಿಂತ ನೀರು ತೊಗೊಂಬಂದು ಶೂಗೆ ಏರ್ಸರ್ ಬೈ. ಎಲ್ಲ ನಡ್ಕೊಂಡ್ ಹೊಂಟ್ರ ಅವ್ರು ಬಿ. ಭಯ ಆಪ್ ಕहाँ जा रहे हो? ಈಗ ಎಲ್ಲ ನಡ್ಕೊಂಡ್ ಹೊಂಟ್ರ. ಸೈಕಲ್ ತೊಗೊಂಡ್ ಕೇದಾರ್ನಾಥ್ ಹೊಂಟಿ. ಇಲ್ಲಿ ಇಲ್ಲಿ ನೋಡ್ರಿ ಹೆಂಗ್ ಬರ್ತಾರ. ಕರೆಕ್ಟ್ ಒಂಥರ ಈ ಜನ ಇಲ್ಲಿ ಈಗ ಮುಂದೆ ಮು- ತಾತ ಹೊಂಟ್ರ ಇವ್ರಿ ಸೇಫ್ಟಿ ಸಲಕ್ ಗನ್ ಮ್ಯಾನ್ ಕಟಿಕ್ ಬಿಟಿಕ್ ತೊಗೊಂಡ್ ನನಗ. ಇವಾಗ ಇಲ್ಲಿ ಡಾಬಾದಾಗ ಬಂದೀವು. भैया मिले, भैया उनके साथ भैया इधर ले गए खाने के लिए. भूख तो बहुत लग रहा था, भैया वही टाइम को मिल गए. थोड़ी देर के अंदर गिर जाता था. ಅಲ್ಲಿ ಕೂತಿದ್ದೆ ನಾ ಬೈಕ್ ಮೇಲೆ, ಸೈಕಲ್ ತಗೊಂಡು. भैया लोग ने बचा. इधर खाना खा रहे, ಬ್ಯಾಳಿ ಇದೇ ರೊಟ್ಟಿ ಇಲ್ಲಿ ತಂಬಂದ್ ನೋಡ್ರಿ. ಈಗ ಇದು ರೈಸ್ ಉಣಕತ್ತ. ಒಂದು ಟೈರ್ ಈ ಕಡೆ ಎಲ್ಲ ತಿನ್ನಕತ್ತದ. ಇವ್ ಬ್ರೇಕ್ ಪತ್ತಿ ಹೋಗ್ಯದಂತ ಇಲ್ಲಿ ಹಿಡಿದ್ರೆ ಇಲ್ಲಿ ಇಳಿಯಕತ್ತದ. ಗಾದೆ ಹಾಕ್ಸವಿ ಒಯ್ಗ ಸೈಕಲ್ ಎಲ್ಲ ಮಾಡ್ಸ್ಕೊಂಡಿವಿ. ಇವಾಗ ತಾಜ್ ಮಹಲಿಗೆ ಲೊಕೇಶನ್ ಹಾಕಿನಿ, ಅಲ್ಲಿ ಹೋಗಂಬ ತಾಜ್ ಮಹಲಿಗೆ ಹೋಗ್ಬನ್ರಿ. ನಾವು ಪೂರಾ Agra ಒಳಗೆ ಎಂಟ್ರೆನ್ಸ್ ಆದೀವಿ. ನಿಮ್ಮೆಲ್ಲರಿಗೆ ತಾಜ್ ಮಹಲ್ ತೋರ್ಸಕ್ ಹೋಗ್ತೀನಿ ನಡ್ರಿ ಬೈ. ನಾವೇ ನೋಡಿಲ್ಲ, ನಿಮಗೆ ಬಿ ತೋರಿಸ್ತೀವಿ. ನೀವು ಬಿ ನೋಡ್ರಿ, ನಾವೇ ನೋಡ್ತೀವಿ. ತಾಜ್ ಮಹಲ್ ಆರು ಗಂಟೆಗೆ ಕ್ಲೋಸ್ ಆದಂತ, ಇವಾಗ ಐದು ಹದಿಮೂರು ಆಗ್ಯದ. ಆದಷ್ಟು ಟ್ರೈ ಮಾಡಮ್ ಬೈ. ಇನ್ನು ಎರಡು ಕಿಲೋಮೀಟ್ರ್ ಉಳ್ದದ, ಆದಷ್ಟು ಟ್ರೈ ಮಾಡಮ್ ಹೋಗೋದು. ಇವಾಗ ಒಳಗೆ ಹೊಂಟಿವಿ ತಾಜ್ ಮಹಲ್ ಒಳಗೆ. ಟೈಮ್ ಆಗ್ತದ, ಆದಷ್ಟು ಜಲ್ದಿ ಜಲ್ದಿ ಹೋಗಮ್ ನಡ್ರಿ ಬೈ. ಈಗ ಇದೇ ಎಂಟ್ರೆನ್ಸ್. ಮಳೆ ಫುಲ್ಲು ಬೈ, ಈಗ ಫುಲ್ ಬರಕತ್ತ ಮಳೆ ಒಳಗೆ ನಿಂತು ಹೊಂಟೀವಿ. ತಾಜ್ ಮಹಲ್ ಅಲ್ಲಿ ಕಾಣತ್ ನೋಡ್ರಿ ಈಗ ಬೈ, ತೋರಿಸ್ತೀನಿ ನಿಮಗೆ. ಮಳೆ ಫುಲ್ ಬರಕತ್ತ, ಜನ ಎಲ್ಲ ಎಲ್ಲಿ ಬೇಕಲ್ಲಿ ಕುಂತಾರ. ಅಲ್ಲಿ ಕಾಣತ್ ನೋಡ್ರಿ ಬೈ.
ಬೈ ತಾಜ್ ಮಹಲ್ ಈಗ ಫುಲ್ ವೈಟ್ ಕಾಣಕತ್ತದ, ಜಬರ್ದಸ್ತ್ ಕಾಣಕತ್ತದ ನೋಡ್ರಿ. ಮಳೆ ಫುಲ್ ಬರಕತ್ತಲ್ಲ, ಮಳೆದಾಗ ತೊಯ್ಸ್ಕೊಂಡ್ ಹೊಂಟಿವಿ ಬೈ. ತಾಜ್ ಮಹಲ್ ನೋಡ್ರಿ ನೀವೆಲ್ಲ. ನಾನ್ ಫುಲ್ ಖುಷಿ, ಫುಲ್ ಖುಷಿಯಾಗಿನ ನಾನಂತಂದ್ರೆ. ನೋಡೇ ಇಲ್ಲ ನಾನು ಇವತ್ತೇ ನಿಮ್ ನಿಮ್ಮಿಂದ ನಾನು ನೋಡ್ದಂಗೆ ಕೇದಾರ್ನಾಥ್ ಹೊಂಟ್ರಿ, ತಾಜ್ ಮಹಲ್ ನೋಡೋದು. ಬೆಳ್ಳಗ್ ಬೆಳ್ಳಗ ಅದು ಹೋಗೈದು ಪೂರಾ. ಈಗ ಮಳೆದಾಗ ವರ್ಕ್ ಆಗಲ್ಲ ಇದು ಫೋನ್. ಮಸ್ತ್ ಕಾಣಕತ್ತದ ಮಳೆ ಮಳೆದಾಗೆ. ಅದು ಜನ ಹಿಂದ ಅದು ಕಾಣತಲ್ಲ ಈಗ ಹಿಂದಾರ ಹಿಂದೆ ಇದ್ರೆ ಇರ್ಲಿ, ನಮ್ಗೇನ್ ನೋಡಿ ಹೋಗೋದ. ಸೈಕಲ್ ಅಲ್ಲಿ ಹೆಚ್ಚಿನ ಮಳೆದಾಗೆಲ್ಲ ಬ್ಯಾಗ್ ಎಲ್ಲ ತೊಯ್ದೋಗಿರ್ತದ ಬೈ. ಮಸ್ತ್ ಕಾಣಕತ್ತದ ಬೈ. ತಾಜ್ ಮಹಲ್ ಮ್ಯಾಗ ಒಳಗ್ ಹೋಗಕ ಎರಡ್ನೂರು ರೂಪಾಯಿ ಕೊಡ್ಬೇಕಂತ ಬೈ. ಹಾ, ಇದು ಯಾನೇ ತಪ್ಪಿದು. ರೊಕ್ಕ ಕೊಟ್ರೆ ತಾಜ್ ಮಹಲ್ಗೆ ಹೋಗುತ್ತೆ. ಅಲ್ಲೇ ನೂರು ರೂಪಾಯಿ ಕೊಟ್ಟಿನಿ, ಐವತ್ತು ರೂಪಾಯಿ ಸೈಕಲಿಗೆ, ಮತ್ತೆ ಪಾರ್ಕಿಂಗಿಗೆ ಐವತ್ತು ರೂಪಾಯಿ. ಇಲ್ಲಿ ನೋಡ್ರಿ ಗವಾಳಿ ಸನ್ಸೆಟ್ ಹಾಕತ್ತದ ಬೈ, ಸೂರ್ಯ ಮುಳುಗ್ಕತನ್. ಜಬರ್ದಸ್ತ್ ಕಾಣಕತ್ತದ, ಇಷ್ಟು ಮಸ್ತ್ ಕಾಣಕತ್ತಲ್ಲ ಇಲ್ಲಿ. ಏಕ್ ನಂಬರ್, ಏಕ್ ನಂಬರ್ ಫುಲ್ ಮಸ್ತ್ ಕಾಣಕತ್ತ. ಕಲ್ಲು ಹೆಂಗ ಮಾಡ್ಯಾನ ಹೆಂಗಿಲ್ಲ ಅದೇ ಗೊತ್ತಾಗಲ್ಲ. ಅದು ಒಳಗ ಅವ್ರ ಸಮಾಧಿ ಅವ್ರು ಸತ್ತಾರಲ್ಲ, ಅದು ನೋಡಕ ಎರಡ್ನೂರು ರೂಪಾಯಿ ಕೊಡ್ಬೇಕಂತ ಅವ್ರ ಸಮಾಧಿ ಸಲಕ. ತಪ್ಪಿದು. ನೋಡೋ ಸಲಕ ಬಂದಿರ್ತೀವಿ ನಾವು ಅಷ್ಟು ದೂರನಿಂದ, ನಾವು ಕರ್ನಾಟಕದಿಂದ ಬಂದೀವಿ ನೋಡಕ ತಾಜ್ ಮಹಲಿಗೆ. ಎರಡ್ನೂರು ರೂಪಾಯಿ ಕೊಡಂದ್ರೆ ಎಲ್ಲಿಂದ ಕೊಡೋನು? ಬರಕೆ ರೊಕ್ಕ ಜಗ್ಗಿ ಹೋಗ್ಯಾವ. ಮತ್ತೆ ಇಲ್ಲಿ ಎರಡ್ನೂರು ರೂಪಾಯಿ ಕೊಡ್ಬೇಕಂತಂದ್ರೆ ಆಯ್ತು. ಊಟ ಪೀಟ ಭಾಳ ರೇಟ್ ಅದ ಇಲ್ಲಿ. ಅದು ಬಿ ರೊಟ್ಟಿ ನೋಡಿದ್ರೆ ನೀವು ಪರೇಶಾನ್ ಆತ್ರಿ. ಇದ್ಯಾ ರೊಟ್ಟಿ ದಮ್ಮ ದಮ್ಮ ನೋಡ್ರಿ ಬೈ. ತಾಜ್ ಮಹಲ್ ಎಕ್ದಮ್ ಮಸ್ತ್ ಕಾಣಕತ್ತದ, ಫುಲ್ ಮಸ್ತ್ ಕಾಣಕತ್ತದ, ಎಷ್ಟು ಭಾರಿ ಕಾಣಕತ್ತಲ್ಲ. ಆ ಕಡೆ ಸನ್ಸೆಟ್ ಹಾಕೋದು, ಸನ್ಸೆಟ್ ವ್ಯೂ ತೋರಿಸ್ತೀನಿ ಬೈ ನಿಮ್ಗೆ. ಬಿಸಿಲು ಬಂತ ಹೆಂಗೆ ಜಬರ್ದಸ್ತ್ ಕಾಣಿಸ್ತಿರ್ತದ ಅಲ್ಲಿ. ಫಾಸ್ಟ್ ಹೋಗಿ ಮಾಡ್ರಿ ನೀವು ನೋಡ್ರಿ. ಇವಾಗ ಸೂರ್ಯ ಇದಕ್ಕೆ ಬೀಳಕತ್ತದ, ಸೀದಾ ಫೇಸಿಗೆ ಹೊಡ್ಯಾಕತ್ತದ ಬಿಸಿಲು. ಈ ಕಡೆ ಜಬರ್ದಸ್ತ್ ಕಾಣಕತ್ತದ. ಎಷ್ಟು ಎಷ್ಟು ಹಸಿರು ಹಸಿರು ಕಾಣಕತ್ತದ ನೋಡ್ರಿ ಎಲ್ಲ, ಮಸ್ತ್ ಕಾಣಕತ್ತದ. ಆದ್ಮೇಲೆ ಪೂರಾ ನೋಡ್ಕೊಂಡಿವಿ. ಈಗ ಹೊಂಟಿ ಹೊರಗ. ಯಾವನ ನಮ್ಮ ಫೋನ್ದಾಗ ನಮ್ಮ ಫೋನ್ದಾಗ ನಮ್ದು ಫೋಟೋ ತೆಗಿಯಕ್ಕೆ ಎರಡ್ನೂರು ರೂಪಾಯಿ ಕೇಳಕತ್ತ ನಮ್ಮ. ನೇ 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 ಬಸ್. ಹ್ಞೂ, ನಮ್ಮ ಫೋನ್ದಾಗ ನಮಗೆ ತೆಗಿ ಎರಡ್ನೂರು ರೂಪಾಯಿ ಕೇಳ್ಕೊಂಡು ಅವ್ರ ಹತ್ರ ಐನೂರು ರೂಪಾಯಿ ಅಂತ ಒಂದು ನಾಲ್ಕು ಫೋಟೋ ತೆಗಿತಾನಂತ. ಏನು ತೆಗಿಸ್ತೀವಿ ಬೈ, ಬೇಡ ತೆಗ್ಸಿವಿ. ಏನು ಮಾಡೋದು, ಹೆಂಗೆ ಬಿ ತೆಕ್ಕೊಂಡಿವಿ. ಬ್ಲಾಗೇ ಮಾಡಿವಂತ ಪೂರಾ ತೆಗ್ಸಿ ಮೆಮೊರೀಸ್ ಬ್ಲಾಗ್ ಇರ್ತದೆ ಮೆಮೊರೀಸ್. ನೀವೆಲ್ಲ ನೋಡ್ತೀರ, ನಾನು ನೋಡ್ತೀನಿ ಯಾವಾಗ ಬಂದು ಬಂದಾಗ ಬೈ. ಕರೆ ಇಲ್ಲ ಬೈ. ಇದು ಫೋಟೋ ತೆಗಿ, ಫೋಟೋ ತೆಗಿ ಪಾಯಿಂಟ್ ಬೈ. ಇದು ಮಸ್ತ್ ಕಾಣ್ದ ಅಂದ್ರೆ ಬೆಂಕಿ ಫುಲ್. ಅಲ್ಲಿಂದ ತೆಗಿಸ್ಬೇಕು, ಜಬರ್ದಸ್ತ್ ಕಾಣ್ತದೆ ಬೈ. ನೀರೆಲ್ಲ ಚಾಲು ಇದು ಇಷ್ಟೊತ್ತಿಗೆ ಬಂದಾಗಬೇಕು. ಮಳೆ ಬಂದ ಸ್ವಲ್ಪ ಚಾಲು ಇಟ್ರ ಇಲ್ಲ ಅವಾಗೆ ಬಂದ್ ಮಾಡ್ತಿದ್ರು. ಹುಡುಗಿರು ಆಟಾಡಕತ್ತಾರ. ಇದ್ರಿಂದ ನೀರು ಮ್ಯಾಗ ಎಗಿರ್ತಾವ, ಚಲೋ ಜಬರ್ದಸ್ತ್ ಆಗಿರ್ತಾವ ನೀರು.
ನೋಡ್ಬೇಕನ್ನಿಸ್ತದೆ ಅಂದ್ರೆ ಬಿ ಸೀನ್ ಜಬರ್ದಸ್ತ್ ಅದ ನೋಡಕ್. ನಾವು ಹೋಗಮ್ಮ ನೋಡು, ಪೂರ ಹಿಂದೆ ಕಾಣತ್ತ, ಮಸ್ತ್ ಕಾಣತ್ತಲ್ಲ. ನಾನು ಬಿ ಕಾಣಕತ್ತೀನಿ, ಇದು ಕಾಣಕತ್ತ. ಎಲ್ಲ ಹುಳಗಳು ಒದ್ರಕತ್ತಿದ್ವು, ಕತ್ತಲ್ ಕತ್ತಲಾಗದ ಬಂದಾದ ಆಯ್ತು ಬೈ ಇವಾಗ.